ತಪ್ಪು ಮಾಡಿರೋನೇನಾದ್ರೂ ಮುಸಲ್ಮಾನ ಆಗ್ಬಿಟ್ಟಿರ್ತಿದ್ರೆ ಅನೇಕ ಪ್ರಕರಣದಲ್ಲಿ ಮಾಡಿದ್ರಲ್ಲ, ಇವ್ರನ್ನ ಸೇಫ್ ಗಾರ್ಡ್ ಮಾಡೋದಕ್ಕೆ ಮೋದಿ, ಅಮಿತ್ ಶಾ ಎಲ್ಲರೂ ನಿಂತಿದ್ದಾರೆ. ಇವ್ರು ನಿಜವಾಗ್ಲೂ ಹಿಂದೂ ರಕ್ಷಕರ? ಬಿಜೆಪಿಯಲ್ಲಿ ನಿಜವಾಗ್ಲೂ ಮಹಿಳಾ ಕಾಳಜಿ ಇದ್ರೆ, ನಿಜವಾಗ್ಲೂ ಅವ್ರ ಸಂಸ್ಕೃತಿ ರಕ್ಷಕರಾಗಿದ್ರೆ, ನಿಜವಾಗ್ಲೂ ಹಿಂದೂ ರಕ್ಷಕರಾಗಿದ್ರೆ ಅವರೆಲ್ಲರೂ ಕೂಡ ಈತನನ್ನು ಗಲ್ಲಿಗೇರಿಸಿ ಅಂತ ಧ್ವನಿ ಎತ್ತಬೇಕು. ಬಿಜೆಪಿಲಿ ಇದ್ದಾರೆ ಲೀಡರ್ಸ್ಗಳು. ಯಾವ್ದಾದ್ರು ಒಂದು ಹಿಂದೂ ಹೆಚ್ ಎನ್ ಎಂ ಆಗ್ಬಿಡ್ತು ಅಂತಂದ್ರೆ ಹಿಂದೂ ಮುಸ್ಲಿಂ ಗಲಾಟೆ ಮಾಡ್ಸಕ್ ನಿಂತು ಬಿಡ್ತಾರೆ. ಎಲ್ಲಿದ್ದಾರೆ ಮಾಳವಿಕಾ ಅವಿನಾಶ್, ಶ್ರುತಿ ಎಲ್ಲಿದ್ದಾರೆ? ಎಲ್ಲಿದ್ದಾರೆ bjp ಲೀಡರ್ಸ್ಗಳು? ಎಲ್ಲಿದ್ದಾರೆ ನಿರ್ಮಲಾ ಸೀತಾರಾಮನ್ನು? ಎಲ್ಲಿದ್ದಾರೆ ಶೋಭಕ್ಕ, ಶೋಭಾ ಕರಂದ್ಲಾಜೆ ಅವ್ರು ಎಲ್ಲಿ ಎಲ್ಲೋಗಿದ್ದಾರೆ ಎಲ್ಲರೂ? ನಿಮಗೆ ಈ ಹೆಣ್ಮಕ್ಳು ಹೆಣ್ಮಕ್ಳಲ್ವಾ? ಈ ಹೆಣ್ಮಕ್ಳು ಹಿಂದೂ ಹೆಣ್ಮಕ್ಳಲ್ವಾ? ಅವ್ರ ಪರವಾಗಿ ನ್ಯಾಯ ಕೇಳಲ್ವಾ? ತಪ್ಪು ಮಾಡಿರೋನೇನಾದ್ರೂ ಮುಸಲ್ಮಾನ ಆಗ್ಬಿಟ್ಟಿರ್ತಿದ್ರೆ ಅನೇಕ ಪ್ರಕರಣದಲ್ಲಿ ಮಾಡಿದ್ರಲ್ಲ, ತಪ್ಪು ಮಾಡಿದವ್ನು ಮುಸಲ್ಮಾನ ಆಗಿದ್ದಕ್ಕೆ ಹೋಗಿ ನ್ಯಾಯ ಕೇಳಿದ್ರು, ಅವ್ರ ಮನೆಗೆ ಸಾಂತ್ವನ ಹೇಳಿದ್ರು, ಹೈ ಡ್ರಾಮಾ ಮೆಲೋ ಡ್ರಾಮಾ ಎಲ್ಲನೂ ಮಾಡಿಬಿಟ್ರಿ. ಇಲ್ಲಿ ಸಾವಿರಾರು ಸಾವಿರಾರು ಜನರ ಬದುಕು, ಹತ್ತಾರು ಕುಟುಂಬಗಳು ಬೀದಿಗೆ ಬಂದಿದ್ದಾವೆ. ಇವು ಹಿಂದೂ ಕುಟುಂಬಗಳಲ್ವಾ? ಆ ಇವ್ರನ್ನ ಸೇಫ್ ಗಾರ್ಡ್ ಮಾಡೋದಕ್ಕೆ ಮೋದಿ, ಅಮಿತ್ ಶಾ ಎಲ್ಲರೂ ನಿಂತಿದ್ದಾರೆ. ಇವ್ರು ನಿಜವಾಗ್ಲೂ ಹಿಂದೂ ರಕ್ಷಕರ? ಒಂದು ಜೀವ ಅಫ್ಕೋರ್ಸ್ ಅವನನ್ನು ಗಲ್ಲಿಗೇರಿಸ್ಬೇಕು, ಎಲ್ಲರ ಜೀವವೂ ಮುಖ್ಯವೇ. ಅಫ್ಕೋರ್ಸ್ ನೇಹಾಳನ್ನ ಕೊಲೆ ಮಾಡಿದವನಿಗೆ ಗಲ್ಲಿಗೇರಿಸ್ಬೇಕು, ಪ್ರಬುದ್ಧಾಳನ್ನ ಕೊಂದವನನ್ನ ಗಲ್ಲಿಗೇರಿಸ್ಬೇಕು, ಅಂಜಲಿಯವನ್ನ ಗಲ್ ಕೊಂದವನನ್ನು ಗಲ್ಲಿಗೇರಿಸ್ಬೇಕು. ಜೊತೆಗೆ ನೂರಾರು ಕುಟುಂಬಗಳ ನಾಶ ಮಾಡಿರುವಂತಹ, ಹಾಸನದ ಮಾನ ಮರ್ಯಾದೆ ತೆಗೆದಿರುವಂತಹ, karnataka ದ ಮಾನ ಮರ್ಯಾದೆ ತೆಗೆದಿರುವಂತಹ, ರಾಜಕಾರಣದಲ್ಲಿರುವ ಹೆಣ್ಣು ಮಕ್ಕಳ ಬಗ್ಗೆ ತುಚ್ಛವಾದ ಭಾವನೆ ಬರೋ ಹಾಗೆ ಮಾಡಿರುವಂತಹ ಪ್ರಜ್ವಲ್ ರೇವಣ್ಣಂಗೂ ಹಾಗೆ ಗಲ್ಲಿಗೇರಿಸಬೇಕು ಅನ್ನೋದು ಬಿಜೆಪಿಯಲ್ಲಿ ನಿಜವಾಗ್ಲೂ ಮಹಿಳಾ ಕಾಳಜಿ ಇದ್ರೆ, ನಿಜವಾಗ್ಲೂ ಅವ್ರ ಸಂಸ್ಕೃತಿ ರಕ್ಷಕರಾಗಿದ್ರೆ, ನಿಜವಾಗ್ಲೂ ಹಿಂದೂ ರಕ್ಷಕರಾಗಿದ್ರೆ ಅವರೆಲ್ಲರೂ ಕೂಡ ಈತನನ್ನು ಗಲ್ಲಿಗೇರಿಸಿ ಅಂತ ಧ್ವನಿ ಎತ್ತಬೇಕು. ಇಲ್ಲ ಅಂತಂದ್ರೆ ನಿಮ್ಮದು ಬರೀ ಚುನಾವಣಾ ಬೇಳೆ ಬೇಯಿಸ್ಕೊಳ್ಳೋಕೆ ಹಿಂದೂ ಮುಸ್ಲಿಂ ಆಟ ಆಡಿಸ್ತೀರಾ ಅನ್ನೋದು ಜನರಿಗೆ ಪ್ರೂವ್ ಆಗುತ್ತೆ, ಗೊತ್ತಾಗುತ್ತೆ. ವಿಡಿಯೋನ ಹರಿಬಿಟ್ಟಿದ್ದು ತಪ್ಪೆ, ಆದ್ರೆ ಅದಕ್ಕಿಂತ ಮುಂಚೆ ಆ ವಿಡಿಯೋನ ಹರಿಬಿಟ್ಬಿಟ್ಟಿದ್ದಾರೆ ಅಂತ ಹೇಳಿ ವಿಡಿಯೋ ಮಾಡಿದ್ದನ್ನು ಸಮರ್ಥನೆ ಮಾಡ್ಕೊಳ್ಳೋದಿದೆಯಲ್ಲ, ಇದು ಕೂಡ ಅಪರಾಧನೇ. ಇದು ಕೂಡ ಯಾರು ಸಮರ್ಥನೆ ಮಾಡ್ಕೊಳ್ಳಲ್ಲ.
ಯಾವ್ದಾದ್ರು ಸರ್ಕಾರ ಹೇಳುತ್ತೆ.
ಅವ್ರ ಪಕ್ಷ ಹೇಳುತ್ತಾ, ಅವ್ರ ಸರ್ಕಾರ ಹೇಳುತ್ತಾ ವಿಡಿಯೋ ಮಾಡ್ಕೊಳ್ಳಪ್ಪ, ಹೆಣ್ಮಕ್ಳು ಮಾನ ಮರ್ಯಾದೆನೆಲ್ಲ ಹರಾಜಾಕಪ್ಪ ಅಂತ. ಓ ಅವ್ರ ಮನೆ ಹೆಣ್ಮಕ್ಳದಾಗಿರ್ತಿದ್ರೆ ಹೆಂಗಾಗ್ತಿತ್ತು? ಅದೇ ತರಹ ಆ ಎಲ್ಲ ಹಾಸನದ ಎಲ್ಲ ಹೆಣ್ಮಕ್ಳನ್ನು, ಈ ವಿಕ್ಟಿಮ್ ಆಗಿರೋ ಎಲ್ಲ ಹೆಣ್ಮಕ್ಳನ್ನು ನಮ್ಮ ಮನೆಯ ಹೆಣ್ಣುಮಕ್ಳು ಅಂತಾನೆ ಯೋಚನೆ ಮಾಡಿ ಸರ್ಕಾರ, ಪ್ರಭುತ್ವ, ಜೊತೆಗೆ ಕುಮಾರಸ್ವಾಮಿ ಅವರು, ದೇವೇಗೌಡರು ಎಲ್ಲರೂ ಕೂಡ ಹಾಗೆ ಯೋಚನೆ ಮಾಡಿ ಇವನಿಗೆ ಕಠಿಣ ಶಿಕ್ಷೆಯನ್ನ ಕೊಡಿಸೋದಕ್ಕೆ ಧ್ವನಿಯನ್ನ ಎತ್ತಬೇಕು. ಇಲ್ಲ ಅಂದ್ರೆ ದೇವೇಗೌಡರ ಕುಟುಂಬಕ್ಕಾಗ್ಲಿ, ಕುಮಾರಸ್ವಾಮಿ ಅವ್ರಿಗಾಗ್ಲಿ, jds ಪಕ್ಷಕ್ಕಾಗ್ಲಿ, ಬಿಜೆಪಿಗಾಗ್ಲಿ ಶಿಕ್ಷೆ ಕೊಡದೇ ಇದ್ರೆ congress ಗೂ ಸೇರಿಸ್ಕೊಂಡ ಹಾಗೆ ಯಾರಿಗೂ ಕೂಡ ಹೆಣ್ಣು ಮಕ್ಕಳ ಬಗ್ಗೆ ಮಾತನಾಡುವ ನೈತಿಕತೆ ಇರೋದಿಲ್ಲ.